ನಮಸ್ಕಾರ ವೀಕ್ಷಕರೇ, ಚಿಂತನದ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಪ್ರೀತಿಪೂರ್ವಕ ಪ್ರಣಾಮಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಅಂದು ಒಬ್ಬ ಹಿರಿಯ ಕವಿವರ್ಯರಿಗೆ ಒಂದು ಟೆಲಿಗ್ರಾಮ್ ಬಂದಿತ್ತು. ಅದರಲ್ಲಿ ನಿಮಗೆ ಈ ವರ್ಷದ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿಯನ್ನು ಕೊಡಲಾಗಿದೆ. ಬಹುಮಾನದ ಮೊತ್ತ 1,43,010 ಸ್ವೀಡಿಷ್ ಕ್ರೋನಾನ್ಗಳು, ಅಂದರೆ ಭಾರತೀಯ ಹಣದ ಸರಿಸಮಾನ 8,57,283 ರೂಗಳು ಎಂದು ಬರೆದಿತ್ತು. ಆ ಹಿರಿಯರು ಟೆಲಿಗ್ರಾಮನನ್ನು ಓದಿ ಅದನ್ನು ತಮ್ಮ ಮೇಜಿನ ಮೇಲಿಟ್ಟು ಸುಮ್ಮನಾದರು. ಅಂತಹ ಸಂದರ್ಭದಲ್ಲಿ ನಮ್ಮಂಥವರು ಏನು ಮಾಡುತ್ತಿದ್ದೆವು? ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಿದ್ದೆವು, ಅಥವಾ ನಮ್ಮ ಎಲ್ಲ ಬಂಧು ಮಿತ್ರರಿಗೆ ಸಿಹಿ ಸುದ್ದಿಯನ್ನು ಪ್ರಚಾರ ಮಾಡುತ್ತಿದ್ದೆವು, ಅಥವಾ ಪತ್ರಕರ್ತರನ್ನು ಕರೆದು ಸುದ್ದಿಯನ್ನು ಪ್ರಕಟಗೊಳಿಸಿರೆಂದು ಬೇಡಿಕೊಳ್ಳುತ್ತಿದ್ದೆವು. ಆದರೆ ಆ ಹಿರಿಯ ಕವಿವರ್ಯರು ಇದ್ಯಾವುದನ್ನು ಮಾಡಲಿಲ್ಲ. ಎಂದಿನಂತೆ ತಮ್ಮ ದಿನನಿತ್ಯದ ಕಾರ್ಯಗಳನ್ನು ಮಾಡುತ್ತಾ ಹೋಗುತ್ತಾರೆ. ಆಗಿನ ಕಾಲದಲ್ಲಿ ಟೆಲಿವಿಷನ್ ಅಥವಾ ಸೆಲ್ ಫೋನಿನ SMSಗಳ ಸೌಕರ್ಯಗಳು ಇರಲಿಲ್ಲ. ಸುದ್ದಿ ಸಮಾಚಾರಗಳು ರೇಡಿಯೋ ಅಥವಾ ಪತ್ರಿಕೆಗಳ ಮೂಲಕವೇ ಜನಕ್ಕೆ ತಲುಪುತ್ತಿದ್ದಂತಕ್ಕಂತಹ ಕಾಲ ಅದು. ಒಂದು ವಾರದ ನಂತರ ಸ್ಥಳೀಯ ಪತ್ರಿಕೆಗಳಲ್ಲಿ ಭಾರತೀಯರೊಬ್ಬರಿಗೆ ಪ್ರಪ್ರಥಮ ಬಾರಿಗೆ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ದೊರಕಿದೆ ಎಂಬ ಸುದ್ದಿ ಪ್ರಕಟವಾಗುತ್ತದೆ. ಹೌದು, ನೀವು ಈಗಾಗಲೇ ಊಹಿಸಿರುವಂತೆ ಆ ಕವಿವರ್ಯರು ಶ್ರೀಯುತ ರವೀಂದ್ರನಾಥ ಠಾಗೂರರು. ಅವರ ಗೀತಾಂಜಲಿ ಕೃತಿಗೆ ಈ ಪ್ರಶಸ್ತಿ ದೊರಕಿದ್ದಾಗಿತ್ತು. ಸುದ್ದಿಪತ್ರಿಕೆಯಲ್ಲಿ ಪ್ರಕಟವಾದ 3 ದಿನಗಳ ನಂತರ ಕೋಲ್ಕತ್ತಾದಿಂದ ವಿಶೇಷ ವಾಹನಗಳಲ್ಲಿ 500ಕ್ಕೂ ಹೆಚ್ಚು ಜನ ಶಾಂತಿನಿಕೇತನಕ್ಕೆ ಬಂದಿಳಿದರು. ಠಾಗೂರರ ಮೇಲೆ ಅಭಿನಂದನೆಯ ಮಳೆಯನ್ನೇ ಸುರಿಸಿದರು. ಭಾಷಣಗಳನ್ನು ಮಾಡಿದರು, ಹಾರ ತುರಾಯಿಗಳನ್ನು ಹಾಕಿದರು, ಜಯಕಾರಗಳನ್ನು ಕೂಗುತ್ತಾರೆ, ಹಾಗೆ ಸಿಹಿಗಳನ್ನು ಹಂಚುತ್ತಾರೆ. ಠಾಗೂರರು ಬಂಗಾಲದ ವರಪುತ್ರ ಎಂದೆಲ್ಲ ಹಾಡಿ ಹೊಗಳುತ್ತಾರೆ. ಠಾಗೂರರು ಎಲ್ಲವನ್ನ ಸ್ಥಿತಪ್ರಜ್ಞರಾಗಿ ಸ್ವೀಕರಿಸಿದರು. ಹೆಚ್ಚು ಮಾತನಾಡಲೂ ಇಲ್ಲ ಅಥವಾ ಮುಖ ಸಿಂಡರಿಸಿಕೊಳ್ಳಲೂ ಇಲ್ಲ. ಆ ಗುಂಪು ಸಂಜೆಯಾದ ನಂತರ ಕೋಲ್ಕತ್ತಾಗೆ ಹಿಂದಿರುಗಿತು. ಅದಾದ ನಂತರ ಠಾಗೋರರ ಆಪ್ತರೊಬ್ಬರು, ನಿಮ್ಮ ಇಂದಿನ ನಡವಳಿಕೆ ವಿಚಿತ್ರವಾಗಿತ್ತು. ಅಷ್ಟು ದೂರದಿಂದ ನಿಮ್ಮನ್ನು ಅಭಿನಂದಿಸಲು ಬಂದಿದ್ದ ಆ ಜನರಿಗೆ ನೀವು ಹೆಚ್ಚಿನ ಆದರವನ್ನೇನೂ ತೋರಲಿಲ್ಲ. ಒಂದು ಸಿಹಿ ತಿಂಡಿಗಳನ್ನು ನೀವು ಮಾಡಿಸಿರಲಿಲ್ಲ. ಏನಿದರ ಕಾರಣ ಎಂದು ಕೇಳುತ್ತಾರೆ. ಆಗ ಠಾಗೋರರು, ನನ್ನ ಗೀತಾಂಜಲಿ ಪುಸ್ತಕ ಪ್ರಕಟವಾಗಿ ಎಷ್ಟೋ ವರ್ಷಗಳಾದವು. ಇಲ್ಲಿಗೆ ಬಂದಿದ್ದ ಜನರಲ್ಲಿ ಇದುವರೆಗೆ ಒಬ್ಬರು ಆ ಕೃತಿಯ ಬಗ್ಗೆ ನನ್ನೊಂದಿಗೆ ಮಾತನಾಡಿದವರಲ್ಲ. ಅವರೆಲ್ಲ ಅದನ್ನು ಪ್ರಶಂಸಿಸಬೇಕು ಎಂದು ನಾನು ನಿರೀಕ್ಷಿಸಿಯೂ ಇರುವುದಿಲ್ಲ.
ಮತ್ತು ಅವರು ಯಾರು ಆ ಪುಸ್ತಕದ ಬಗ್ಗೆ ಟೀಕೆಯನ್ನು ಮಾಡಿದವರಲ್ಲ, ಏಕೆಂದರೆ ಅವರು ಯಾರು ಬಹುಶಃ ಆ ಒಂದು ಪುಸ್ತಕವನ್ನು ಓದಿರಲಿಕ್ಕಿಲ್ಲ. ಇಂದು ಆ ಪುಸ್ತಕಕ್ಕೆ ನೊಬೆಲ್ ಪ್ರಶಸ್ತಿ ಬಂದಿದೆ. ಅವರೆಲ್ಲ ಅಭಿನಂದಿಸಲು ಬಂದಿದ್ದಾರೆ. ಅವರ ಅಭಿನಂದನೆ ನನಗೂ ಅಲ್ಲ, ನನ್ನ ಪುಸ್ತಕಕ್ಕೂ ಅಲ್ಲ, ಅವರ ಅಭಿನಂದನೆ ಕೇವಲ ನೊಬೆಲ್ ಪಾರಿತೋಷಕಕ್ಕೆ. ಹಾಗಾಗಿ ನಾನು ಅವರ ಅಭಿನಂದನೆಗಳನ್ನು ನಿರ್ವಿಕಲ್ಪನಾಗಿ ಸ್ವೀಕರಿಸಿದೆ ಎಂದು ಹೇಳಿ ಸುಮ್ಮನಾಗುತ್ತಾರೆ. ನಮ್ಮ ಬದುಕಿನಲ್ಲಿ ನಾವು ಯಾರಿಗಾದರೂ ಅಭಿನಂದನೆಗಳನ್ನು ಸಲ್ಲಿಸಲು ಹೋಗುವಾಗ ಅದರ ಕಾರಣಗಳನ್ನು ಅರಿತು ಹೋಗುವುದು ನಿಜವಾದ ಗೌರವ ಸಮರ್ಪಣೆಯಲ್ಲವೇ? ಏನಂತೀರಿ?